ಇವತ್ತಂತೂ ಒಂದು ಜಾದು ತಂದಿದ್ದೀನಿ. ಅಂದರೆ ಸ್ಕಿನ್ನು ತುಂಬ ಡಲ್ ಇದೆ, ನಮಗೆ ಪಿಗ್ಮೆಂಟೇಷನ್ ಇದೆ, ಪಿಂಪಲ್ಸ್ ಇದೆ, ಡಾರ್ಕ್ ಸ್ಕಿನ್ ಇದೆ, ಅನ್ಇವನ್ ಸ್ಕಿನ್ ಟೋನು ಎಲ್ಲ ಇದೆ. ಹೇಮ ಏನು ಮಾಡೋದು ಈ ಬಿಸಿಲಿಗೆ ಅಂತ ಅನ್ನೋರಿಗೆ ಇವತ್ತೊಂದು ರಾಮಬಾಣ ತಂದಿದ್ದೀನಿ. ಏನು ಅಂದರೆ ಎರಡು ಐಟಮ್ಸ್ ಮನೇಲಿರುತ್ತೆ. ಒಂದು ನಮ್ಮ ವನಶ್ರೀ ಅಥವಾ ನಿರ್ಮಲ್ ಅವರ ಕಸ್ತೂರಿ ಅರಿಶಿನ, ಇನ್ನೊಂದು ನಮ್ಮ ಮ್ಯಾಜಿಕ್ ಆಗಿರೋ ಮೊಸರು. ಮೊಸರು ಮಾತ್ರ ಸಿಹಿ ಮೊಸರು ತೊಗೊಳ್ಳಿ, ಇಷ್ಟೇ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ. ಫ್ರೆಂಡ್ಸ್, ಐದು ನಿಮಿಷ ಆಗಿದೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಈ ಅದ್ಭುತವಾದ ಬ್ಲೀಚ್ನ ಎಲ್ಲರೂ ಮಾಡ್ಕೊಳ್ಬೋದು. ಪುಟ್ಟ ಪುಟ್ಟ ಮಕ್ಕಳಿಂದ, ಹತ್ತು ಹದಿನೈದು ವರ್ಷದ ಮಕ್ಕಳಿಂದ ಹಿಡಿದು ನೂರು ವರ್ಷದವರೆಗೂ ಮಾಡ್ಬೋದು. ಇನ್ಸ್ಟೆಂಟ್ ಬ್ಲೀಚ್ ಇದು. ಪಿಗ್ಮೆಂಟೇಷನ್ ಇರೋರು, ಪಿಂಪಲ್ಸ್ ಇರೋರು, ಡಾರ್ಕ್ ಸ್ಕಿನ್ ಇರೋರು, ಸನ್ ಟ್ಯಾನ್ ಇರೋರು ಈ ಅದ್ಭುತವಾದ ಬ್ಲೀಚ್ ಮಾಡೋದಕ್ಕೆ ಮನೇಲಿರೋ ಎರಡು ಇಂಗ್ರೀಡಿಯೆಂಟ್ಸು ಅರ್ಶಿನ ಮತ್ತು ಮೊಸರು. ಯಾವುದೇ ಕಾರಣಕ್ಕೂ ಹುಳಿ ಮೊಸರು ತಗೊಳ್ಬೇಡಿ. ಈ ಅದ್ಭುತವಾದ ಜಾದೂನ ಯಾವ ರೀತಿ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಶೇರ್ ಮಾಡ್ತೀನಿ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇಲ್ಲಿ ನಾನು ಒಂದು ಚಮಚದಷ್ಟು ನಾನಿಲ್ಲಿ ಮೊಸರು ತೊಗೊಂಡಿದ್ದೀನಿ. ಅದಕ್ಕೊಂದು ಕಾಲು ಚಮಚದಷ್ಟು ನಾನಿಲ್ಲಿ ಕಸ್ತೂರಿ ಅರ್ಶಿನ ತೊಗೊಂಡಿದ್ದೀನಿ. ಇನ್ಯಾವುದು ಬೇಡ, ಇದಿಷ್ಟೇ ಡಿಫ್ರೆನ್ಸ್. ಸೊ ಸ್ವಲ್ಪ ತೆಳ್ಳಕ್ಕಿರಲಿ ನೋಡಿ, ನೀಟಾಗಿ ಕಲಿಸ್ಕೊಳ್ಳೋಣ. ಓಕೆನಾ? ಇದನ್ನು ಪಕ್ಕಕ್ಕೆ ಇಟ್ಕೊಳ್ತೀನಿ. ಈಗ ಇಲ್ಲೊಂದು ಪ್ಯಾಕ್ ರೆಡಿ ಮಾಡ್ಕೊಳ್ತೀನಿ. ಇದಕ್ಕೆ ನಾನು ತೊಗೊಂಡಿರೋದು ಮುಲ್ತಾನಿ ಮಿಟ್ಟಿ. ಓಕೆನಾ? ಮುಲ್ತಾನಿ ಮಿಟ್ಟಿ ಒಂದು ಅರ್ಧ ಚಮಚ ತೊಗೊಂಡ್ರೆ ಫಸ್ಟು ಸ್ಯಾಂಡ್ಲ್ವುಡ್ ಶ್ರೀಗಂಧದ ಪೌಡ್ರ್ ತೊಗೊಳ್ತೀನಿ, ಆಮೇಲೆ ಮುಲ್ತಾನಿ ಮಿಟ್ಟಿ ಹಾಕ್ಕೊಳ್ತೀನಿ. ಫ್ರೆಂಡ್ಸ್, ಇದಕ್ಕೆ ಸ್ವಲ್ಪ ಗ್ಲಿಸರಿನ್ ಹಾಕ್ಕೊಳ್ತಾ ಇದ್ದೀನಿ, ಒನ್ ಆರ್ ಟೂ ಡ್ರಾಪ್ಸು. ಮತ್ತು ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಪೇಸ್ಟಿನ ರೀತಿಗೆ ತರ್ತೀನಿ. ನೀಟಾಗಿ ಕಲಿಸ್ಕೊಳ್ತೀನಿ. ಓಕೆನಾ? ಇದೊಂದು ಫಾರ್ಮ್ಗೆ ತೊಗೊಂಡು ಬರ್ತೀನಿ. ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ಫ್ರೆಂಡ್ಸ್, ಈಗ ಮಾಡೋಕ್ಕೆ ಹೋಗೋಣ. ಓಕೆನಾ? ಇದಕ್ಕೆ ಮೊಸರು ಮತ್ತು ಕಸ್ತೂರಿ ಅರ್ಶಿನ ಹಾಕ್ಕೊಂಡೆ. ಕಸ್ತೂರಿ ಅರ್ಶಿನ ದಯವಿಟ್ಟು ನಾನು ಹೇಳೋ ಬ್ರ್ಯಾಂಡಲ್ಲೇ ಹಾಕ್ಕೊಳ್ಳಿ, ಬೇರೆ ಬ್ರ್ಯಾಂಡ್ ತೊಗೊಂಡ್ರೆ ಸೈಡ್ ಎಫೆಕ್ಟ್ಸ್ ಆಗುತ್ತೆ. ಓಕೆನಾ? ಕೆಲವರೊಬ್ಬರು ಕೆಲವು ಡೌಟ್ಸ್ ಇದೆ. ಏನು ಅಂದರೆ ನಮ್ಗೆ ಯಾವ್ದು ಸೂಟ್ ಆಗುತ್ತೆ ಹೇಮಾ ಅಂತ. ನೋಡಿ ಫ್ರೆಂಡ್ಸ್, ಅದು ನಿಮ್ಮ ಸ್ಕಿನ್ಗೆ ಅನುವಾದವಾಗಿ ನೀವು ಹಾಕ್ಕೊಳ್ಬೇಕಾಗತ್ತೆ. ನಿಮ್ಗೆ ಯಾವ್ದು ಸೂಟ್ ಆಗುತ್ತೋ ಅದನ್ನು ನೀವು ಹಾಕ್ಕೊಳ್ಳಿ. ಓಕೆನಾ? ಇವಾಗ ನನಗಿದು ಸೂಟ್ ಆದರೆ ಬೇರೆಯವ್ರಿಗೆ ಇನ್ನೊಂದು ಸೂಟ್ ಆಗುತ್ತೆ. ಸೊ it depends ಅಲ್ವಾ? ಸೊ ನನಗೆ ಇವಾಗ ಈ ಬ್ರ್ಯಾಂಡ್ ಕಸ್ತೂರಿ ಅರ್ಶಿನ ನನಗೆ ಎರಡೂ ಆಗುತ್ತೆ, ವನಶ್ರೀನೂ ಆಗುತ್ತೆ, ನಿರ್ಮಲ ಆಗುತ್ತೆ. ಸುಮಾರು ಜನ ನಿರ್ಮಲ್ದು ಇದು ಕೇಳ್ತಿದ್ದಾರೆ, ಡೆಫಿನೆಟಾಗಿ ನಾನು ಲಿಂಕ್ ಕೊಡ್ತೀನಿ. ಸೊ ಟೂ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಮೊಸರು ಮತ್ತು ಅರ್ಶಿನ ಜಸ್ಟ್ ಒಂದು ಟೂ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋಣ.
ಸೊ ಮೊಸರಲ್ಲೂ ಬ್ಲೀಚಿಂಗ್ ಏಜೆಂಟ್ ಇದೆ, ಮತ್ತು ಅರ್ಶಿನನೂ ಅಷ್ಟೇ ಡಿಟ್ಯಾನು ಮತ್ತು ಬ್ಲೀಚ್ ಎಫೆಕ್ಟ್ ಕೊಡುತ್ತೆ ನಮ್ಮ ಸ್ಕಿನ್ಗೆ, ಓಕೆನಾ? ಸೊ ಮುಖ ಎಲ್ಲೂ ಯೆಲ್ಲೋ ಕಲರ್ ಆಗಲ್ಲ. ಸೊ ಈಗ ನಾನು ರಿಮೂವ್ ಮಾಡ್ತಾಯಿದ್ದೀನಿ ಇದನ್ನು. ಇನ್ನೂ ಗ್ಲೋ ಜಾಸ್ತಿನೇ ಬರುತ್ತೆ ನಿಮಗೆ. ಇದು ದಿನ ಮಾಡ್ಕೊಳ್ಬೋದಾ? ಎಸ್, ದಿನಾ ಮಾಡ್ಕೊಳ್ಬೋದು, ಎಲ್ಲರೂ ಮಾಡ್ಕೊಳ್ಬೋದು, ಎಕ್ಸೆಪ್ಟ್ ಪಿಂಪಲ್ಸು, ಆ್ಯಕ್ಟಿವ್ ಪಿಂಪಲ್ಸ್. ನೋಡಿ, ಪಿಂಪಲ್ಸಲ್ಲಿ ಎರಡು ರೀತಿ ಇರುತ್ತೆ, ಒಂದು ಡ್ರೈ ಪಿಂಪಲ್ಸು, ಒಂದು ಆ್ಯಕ್ಟಿವ್ ಪಿಂಪಲ್ಸ್ ಇರುತ್ತೆ. ಡ್ರೈಡ್ ಪಿಂಪಲ್ಸ್ ಅವರು ಮಾಡ್ಕೊಳ್ಳಿ, ಓಕೆ, ಕಮ್ಮಿ ಪ್ರಮಾಣದ ಮೊಸರು ಅರಿಶಿನ ಹಾಕಿ. ಬಟ್ ಆ್ಯಕ್ಟಿವ್ ಪಿಂಪಲ್ ಇರೋರು ದಯವಿಟ್ಟು ಮಾಡ್ಕೊಳಕ್ಕೆ ಹೋಗಬೇಡಿ. ಈಗ ನಾನು ಅದೇನು ಪ್ಯಾಕ್ ಮಾಡ್ಕೊಂಡಿದ್ದೆ ನೋಡಿ, ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ ನೀವೇ. ಈಗ ನಾನು ಪ್ಯಾಕ್ ಏನು ಮಾಡ್ಕೊಂಡಿನೋ, ಮುಲ್ತಾನಿ ಮಿಟ್ಟಿ, ಸ್ಯಾಂಡ್ಲ್ವುಡ್ಡು, ಮತ್ತು ಗ್ಲಿಸ್ರೀನು, ರೋಸ್ ವಾಟ್ರು. ಸೊ ಇದೆಲ್ಲ ಅತಿ ಅದ್ಭುತವಾದ ಪ್ಯಾಕು ಸ್ಕಿನ್ಗೆ, ಸ್ಕಿನ್ ವೈಟ್ನಿಂಗು, ಬ್ರೈಟ್ನಿಂಗು. ನಾವಿವಾಗ ಬ್ಲೀಚ್ ಮಾಡಿದ್ದೀವಿ ಸ್ಕಿನ್ನ, ಆಯಿತಾ? ಇವಾಗ ನಾನು ಮೊಸರು ಅರಿಶಿನ ಏನಕ್ಕೆ ಹಾಕಿದ್ದು ಅಂದರೆ ಅವೆರಡು ಬ್ಲೀಚಿಂಗ್ ಏಜೆಂಟ್ ಅಂತ. ಸೊ ನೀವು ಸ್ಕಿನ್ನ ಈಗ ಬ್ಲೀಚ್ ಮಾಡಿ ಈಗ ಅದ್ಭುತವಾದ ಬ್ಲೀಚಿಂಗ್ ಎಫೆಕ್ಟ್ ಕೊಟ್ಟಿದ್ದೀರಾ ನಿಮ್ಮ ಸ್ಕಿನ್ಗೆ. ಸೊ ಬ್ಲೀಚ್ ಆದಮೇಲೆ ಅದಕ್ಕೊಂದು ಪ್ಯಾಕ್ ಬೇಕು ಅಲ್ವಾ? ಸೊ ನೀವು ಸ್ಯಾಂಡ್ಲ್ವುಡ್ ಹಾಕಿ, ಮುಲ್ತಾನಿ, ಹೇಮ ನಮ್ಮ ಮನೇಲಿ ಮುಲ್ತಾನಿ ಮಿಟ್ಟಿ ಇಲ್ಲ ಇದೆ, ಸ್ಯಾಂಡ್ಲ್ವುಡ್ ಇಲ್ಲ ಅಂದರೆ ಯೂಶ್ವಲಿ ಎಲ್ಲರೂ ಸ್ಯಾಂಡ್ಲ್ವುಡ್ ಇಟ್ಕೊಂಡಿರಲ್ಲ, ಮುಲ್ತಾನಿ ಮಿಟ್ಟಿ ಮತ್ತು ಕಡಲೆ ಹಿಟ್ಟು ಹಾಕ್ಕೊಳ್ಳಿ, ಓಕೆನಾ? ಸೊ ಇದೊಂಚೂರು ಡ್ರೈ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಸೊ ಸುಮಾರು ಜನಕ್ಕೆ ಇನ್ನೊಂದಷ್ಟು ಡೌಟ್ಸ್ ಇರುತ್ತೆ, ಹೇಮ ಯಾವ ಟೈಪ್ ನಾವು ಯೂಸ್ ಮಾಡಬೇಕು? ಫ್ರೆಂಡ್ಸ್ ಇಲ್ಲಿ ನೋಡಿ, ಫಸ್ಟ್ ಆ್ಯಂಡ್ ಫಾರ್ಮೋಸ್ಟು ಫಸ್ಟ್ ನಮ್ಮ ಸ್ಕಿನ್ ಯಾವ ಟೈಪ್ ಅಂತ ತಿಳ್ಕೊಳ್ಬೇಕು. Either it is dry, oily, ನಂದು ಸೆನ್ಸಿಟಿವ್ ಆರ್ ಎರಡೂ ಇರುತ್ತೆ. ನಂದು ಆಯಿಲಿ ಮತ್ತು ಡ್ರೈ, ಬಟ್ ಈ ನಡುವೆ ನಂದು ಡ್ರೈ ಇಲ್ಲ, ಆಯಿಲಿನೂ ಇಲ್ಲ, it is a normal skin ಆಗೋಗಿದೆ. ಗ್ಲೋ ನಿಮಗೆ ಜಾಸ್ತಿ ಪಿಂಪಲ್ಸ್ ಎಲ್ಲ ಬರ್ತಿದ್ರೆ ಆಯಿಲಿ ಸ್ಕಿನ್, ಒಂಥರ ಫ್ಲೇಕ್ಸ್ ಥರ ಡ್ರೈ ಇದ್ದರೆ ಡ್ರೈ ಸ್ಕಿನ್. ಮಿಕ್ಸ್ಡ್ ಸ್ಕಿನ್ ಇರುತ್ತೆ, ಒಂದು ಸಲ ಪಿಂಪಲ್ಸ್ ಬರುತ್ತೆ, ಒಂದು ಸಲ ಡ್ರೈ ಇರುತ್ತೆ, it's a mixed skin. Sensitive skin ಅಂತ ಒಂದಿದೆ, ಏನು ಅಂದರೆ ಏನು ಹಾಕಿದ್ರೂ ಅವ್ರಿಗಾಗಲ್ಲ, ಎಲ್ಲ ಅಲರ್ಜಿ ಆಗಿ ಕೂತ್ಕೊಳ್ಳುತ್ತೆ. ಫೈನ್, ನಾಲ್ಕು ಟೈಪ್ಸ್ ಸ್ಕಿನ್ನು. ಇನ್ಯಾವುದು ಪಿಗ್ಮೆಂಟೇಷನ್ ಕೆಲವ್ರಿಗಿರುತ್ತೆ. ಈಗ ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬೋದಾ? ಖಂಡಿತವಾಗ್ಲೂ ಮಾಡ್ಕೊಳ್ಬೋದು, ಎಲ್ಲೂ ರೂಲ್ಸ್ ಇಲ್ಲ. ಪಿಗ್ಮೆಂಟೇಷನ್ ಇರೋರು ಮುಲ್ತಾನಿ ಮಿಟ್ಟಿ ಹಾಕಬಾರ್ದು, ಮೊಸರು ಅರಿಶಿನ ಫೇಶಿಯಲ್ ಮಾಡ್ಕೊಳ್ಬಾರ್ದು. ಸೊ ಇವತ್ತು ನಾನು ಮಾಡಿದ್ದು ಇನ್ಸ್ಟೆಂಟ್ ಬ್ಲೀಚ್, ಓಕೆನಾ? ಸೊ ಇದು ಪಿಗ್ಮೆಂಟೇಷನ್ ಇರೋರು, ಆ್ಯಕ್ಟ್ ನಾ ಹೇಳಿದ್ನಲ್ಲ, ಆ್ಯಕ್ಟಿವ್ ಪಿಂಪಲ್ಸ್ ಇದ್ದರೆ ಮಾಡಬೇಡಿ, ಡ್ರೈಡ್ ಪಿಂಪಲ್ಸ್ ಇದ್ದರೆ ಡೆಫಿನೆಟಾಗಿ ಮಾಡ್ಕೊಳ್ಳಿ, ಪಿಗ್ಮೆಂಟೇಷನ್ ಮಾಡ್ಕೊಳ್ಳಿ. ಸನ್ ಟ್ಯಾನ್ ಅವ್ರು ಕಣ್ಣು ಮುಚ್ಕೊಂಡು ಮಾಡ್ಕೊಳ್ಳಿ. ಬ್ಲೆಮಿಷಸ್ ಇದೆ, ನಮ್ಮ ಸ್ಕಿನ್ ಡಾರ್ಕ್ ಇದೆ, ಯಾಕೋ ಡಲ್ಲಾಗಿದೆ ಹೇಮ ನಮ್ಮ ಸ್ಕಿನ್ ಇವತ್ತು, ಡೆಫಿನೆಟ್ ಒಂದೊಂದು ಸಲ ನನ್ನ ಸ್ಕಿನ್ನು ಡಲ್ ಆಗುತ್ತೆ, ನಂದು ಯಾವಾಗಲೂ ಪಳಪಳ ಅಂತ ಬ್ರೈಟಾಗಿರಲ್ಲ. ಆಮೇಲೆ ನಾವು ಇಂಟೇಕ್ ಏನು, ನಾನು ನಾರ್ಮಲಾಗಿ ನೀರು ಕುಡಿತೀನಿ, ಬಟ್ ನಮ್ಮ ನಾರ್ಮಲ್ ನೀರು ಕುಡಿಯೋಕ್ಕೂ ನಾನೊಂದು ರೆಮಿಡ್ ಒಂದು ಇದಿದೆ, ಏನಂತ ಒಂದು ರೆಮಿಡಿ ಇದೆ, ಅದೇ ಹೇಳ್ತೀನಿ ನಾನು ನೆಕ್ಸ್ಟ್ ವೀಡಿಯೋಲಿ, ನಾ ಏನು ಯಾವ ರೀತಿ ನೀರು ಕುಡಿತೀನಿ ಅಂತ. It's just not a plain water. Plain water ಜೊತೆ ನಮ್ಮದು ಬೇರೆ ಇಂಗ್ರೀಡಿಯೆಂಟ್ಸ್ ಇರುತ್ತೆ, ಅದನ್ನು ಇಪ್ಪತ್ನಾಲ್ಕು ಗಂಟೆ ನಾವು ಕುಡಿ ಯಾವಾಗ ಯಾವಾಗ ತರ್ಸ್ ಬಾಯಾರಿಕೆ ಆಗುತ್ತೋ ಅವಾಗ ಕುಡಿತಿರ್ತೀವಿ, ಓಕೆನಾ? ಸೊ ಅದೊಂದು ಇಂಟೇಕು ಜಾಸ್ತಿ ತೊಗೊಳ್ಳಿ, ವಿಟಮಿನ್ ಸಿ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ತೊಗೊಳ್ಳಿ, ಆಯಿತಾ? ಫ್ಲಾಕ್ಸ್ ಸೀಡ್ಸು, ಚಿಯಾ ಸೀಡ್ಸು, ಓಕೆನಾ? ಅದರಲ್ಲಿ ನೀವು ಸಣ್ಣ ಆಗೋದ್ರ ಜೊತೆಗೆ ನಿಮ್ಮ ಹೆಲ್ತ್ ಬೆನಿಫಿಟ್ಸು ಇರುತ್ತೆ. ಸೊ ಇದೊಂದು ಐದು ನಿಮಿಷ ಡ್ರೈ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ ಫ್ರೆಂಡ್ಸ್. ನೋಡಿ, ಐದು ನಿಮಿಷ ಆಗಿದೆ. ಅದ್ಭುತವಾದ ಜಾದು ಇದು. ನಾ ಹೇಳಿದ್ದೀನಿ ನಿಮ್ಮ ಸ್ಕಿನ್ ಟೈಪ್ ಯಾವುದು ಅಂತ ಹೇಳಿದ್ದೀನಿ, ನೋಡ್ಕೊಂಡು ಮಾಡ್ಕೊಳ್ಳಿ. ಬಟ್ ಮೊಸರು ಅರಿಶಿನ ಯಾವತ್ತೂ ಏನು ಡ್ಯಾಮೇಜು ಕಾಸ್ ಮಾಡಲ್ಲ ನನಗೆ ಗೊತ್ತಿದ್ದಂಗೆ, ಅನ್ಲೆಸ್ ನಿಮ್ಗೆ ಆ ಅರಿಶಿನ ಹಾಕಿ ಬರಬೇಕು. ಯಾರೋ ಒಬ್ರಿಗೆ ಫಸ್ಟ್ ಟೈಮ್ ನಾನು ಕೇಳ್ತಾ ಇದ್ದೀನಿ, ಕಸ್ತೂರಿ ಅರಿಶಿನನೇ ಹಾಕಿ ಬರಲ್ಲ ಅಂತ ಕಮೆಂಟ್ ಹಾಕಿದ್ರು. ಅವ್ರದ್ದು ಮೋಸ್ಟ್ಲಿ ಸೆನ್ಸಿಟಿವ್ ಸ್ಕಿನ್ ಇರ್ಬೋದು ಅನಿಸುತ್ತೆ, ಅದಿದ್ದರೆ ತುಂಬ ಕಷ್ಟ. ಸೆನ್ಸಿಟಿವ್ ಸ್ಕಿನ್ ಅವ್ರಿಗೆ ಪಿಗ್ಮೆಂಟೇಷನ್ ಬಂದ್ಬಿಡ್ತು ಅಂದರೆ ತುಂಬ ಕಷ್ಟ ಹೋಗ್ಲಾಡ್ಸೋದು. ಇನ್ನು ಡ್ರೈ ಸ್ಕಿನ್ನು ಮಾಮೂಲಿ ನೋಡಿ, ಈ ಸ್ಕಿನ್ ಪ್ರಾಬ್ಲಮ್ಸು, ಈ ಪಿಗ್ಮೆಂಟೇಷನ್ ಎಲ್ಲ ಬರೋದು ಡ್ರೈ ಸ್ಕಿನ್ ಅವ್ರಿಗೇನೆ. ಗ್ಲೋ ನೋಡಿ ನೀವೇ ಯಾವ ರೀತಿ ಇದೆ. ಇದು ಇನ್ಸ್ಟೆಂಟ್ ಬ್ಲೀಚು. ಅದೇ ನೀವು ಹೊರಗಡೆಯಿಂದ ಬ್ಲೀಚ್ ಕ್ರೀಮ್ ತೊಗೊಂಡು ಬಂದರೆ ಫುಲ್ಲು ಕೆಮಿಕಲ್ಸು, ಓಕೆನಾ? ಸೊ ಇದು ಮನೇಲೇ ಯಾವ ರೀತಿ ಇನ್ಸ್ಟೆಂಟಾಗಿ ಬ್ಲೀಚ್ ಮಾಡೋದು, ಫೇಶಿಯಲ್ ಮಾಡೋದು ಅಂತ ಇವತ್ತು ಹೇಳ್ಕೊಡ್ತೀವಿ. ಐದರ್ ನೀವು ಇದನ್ನು ಬ್ಲೀಚ್ ಆದರೂ ಕರೀರಿ, ಫೇಶಿಯಲ್ ಆದರೂ ಕರೀರಿ, ಒಟ್ನಲ್ಲಿ ನಮ್ಮ ಸ್ಕಿನ್ನು ಗ್ಲೋ ಆಗಬೇಕು ಅಷ್ಟೇ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೊಸಬ್ರು ಯಾರೋ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ. ಪಕ್ಕದಲ್ಲಿ ತ್ರೀ ಡಾಟ್ಸಲ್ಲಿ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬೆಲ್ ಬಟನ್ನ ಒತ್ತಿ ಅಂತ ಹೇಳ್ತಾ ಇನ್ನು ನಿಮಗೆ ಲಿಂಕು ಡೆಫಿನೆಟಾಗಿ ಸೆಂಡ್ ಮಾಡ್ತೀನಿ. ನನಗೆ ಲಿಂಕ್ ಸಿಗ್ತಿಲ್ಲ, ನಾನು ಆರ್ಡರ್ ಮಾಡಿ ತರಿಸಿದ್ನಲ್ಲ, ನನಗೆ ಲಿಂಕ್ ಸಿಗ್ತಿಲ್ಲ. ಅದು ಇವತ್ತು ಕುತ್ಕೊಂಡು ಹುಡುಕ್ಬಿಟ್ಟು ಬೈ ಈವ್ನಿಂಗ್ ಪ್ರಾಮಿಸ್ ಇದು ಮಾಡ್ತೀನಿ, ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತಾ ನಾಳೆ ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಒಂದು ವಸ್ತು ತೊಗೊಂಡು ಬಂದಿದ್ದೀನಿ ಪಿಗ್ಮೆಂಟೇಷನ್ ಅವ್ರಿಗೆ ಅಂತಲೇ ಒಂದು ಕಾಯಿ ತೊಗೊಂಬಂದಿದ್ದೀನಿ. ಅದರ ಒಂದು ಅದ್ಭುತವಾದ ರೆಮಿಡಿ ತೋರಿಸ್ತಾ ಇದ್ದೀನಿ ಪಿಗ್ಮೆಂಟೇಷನ್ ಅವ್ರಿಗೆ. ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತಾ ಹೋಗ್ಬರಲ್ಲ. ಸಂಜೆ ಒಂದು ಅದ್ಭುತವಾದ ಒಂದು ಕಾಯಿ ಯೂಸ್ ಮಾಡ್ಕೊಂಡು ಪಿಗ್ಮೆಂಟೇಷನ್ನ ಯಾವ ರೀತಿ ಕಮ್ಮಿ ಮಾಡ್ಕೊಳ್ಳೋದು ಅಥವಾ ಮಾಯ ಮಾಡಿಸೋದು ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತೀನಿ. ಹೋಗ್ಬರಲ್ಲ. Thank you for watching. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.